ಥರದ್ದೆಲ್ಲ ಬಹಳ ನೋವಿನ ಸಂಗತಿ. ನಮ್ಮ ಭಾಷೆಯನ್ನ, ನಮ್ಮ ಭಾಷೆಯ ಮಹತ್ವವನ್ನ ಗೊತ್ತಿಲ್ಲದವರು ಈ ಥರ ಮಾತಾಡ್ತಾರೆ. ಸೊ ನಮ್ಮ ಜ್ಞಾನಪೀಠ ಪ್ರಶಸ್ತಿಗಳು, ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೂಕರ್ ಪಡೆದಂತಹ ನಮ್ಮ ಭಾಷೆ ಬಗ್ಗೆ ಎಲ್ಲರೂ ಒಂದು ದಯವಿಟ್ಟು ಅಭಿನಂದನೆ ಸಲ್ಲಿಸಿ ಭಾಷೆಗೆ ಮೊದಲನೇದಾಗಿ. ಆಮೇಲೆ ಈ ನೆಲಕ್ಕೆ, ಹಾಸನ ನೆಲಕ್ಕೆ ಈಗಾಗಲೇ ಹೇಳಿದ್ರು ನಮ್ಮ ಮೇಡಮ್ ಅವರು, ಅಲ್ಪಸಂಖ್ಯಾತ ಸಮುದಾಯದ ಮಗಳ, ಹೆಣ್ಣು ಮಗಳ ಒಂದು ತುಮುಲಗಳನ್ನ ಆ ಒಂದು ಇದರಲ್ಲಿ ಈಗಾಗಲೇ ನಮ್ಮ ಪೂರ್ಣಿಮಾ ಅವ್ರು ಹೇಳ್ತಾ ಇದ್ರು, ನಮ್ಮ ಸಿ ಇ ಅವರು, ನಾನು ಓದಿದ್ದೀನಿ ಅಂತ. ನಾನು ಯೂಟ್ಯೂಬಲ್ಲಿ ಕೇಳಿದೆ, ಏಕೆಂದರೆ ಓದಲಿಕ್ಕೆ ನನಗೆ ಅಷ್ಟು ಬಹುಶಃ ಆಗಲಿಲ್ಲ. ಏನು ಕಾರಣ, ಈಗ ಪುಸ್ತಕನೇ ತಾವು ಕೊಟ್ಟಿದ್ದೀರಾ, ಖಂಡಿತವಾಗೂ ನಾನು ಓದ್ತೀನಿ. ನಾನು ಸಾಹಿತ್ಯದ ವಿದ್ಯಾರ್ಥಿನಿ. ಸಾಹಿತ್ಯವನ್ನು ಸರ್ ಹೇಳ್ದಂಗೆ, ಬರಗೂರು ರಾಮಚಂದ್ರಪ್ಪ ಸರ್ ಹೇಳ್ದಂಗೆ, ನಮ್ಮಲ್ಲಿದ್ದಾಗ ಅದೊಂದು ಇದು ಕಲ್ಲು ಥರ ಇತ್ತು. ಅವ್ರನ್ನ ಅಲ್ಲಿ ಹೋಗಿ ಗುರುತಿಸಾಗ ನಮ್ಮ ಭಾರತ ದೇಶದವ್ರಿಗೂ ಒಂದು ಸನ್ನಿ ಇದೆ. ಏನು ಸನ್ನಿ ಅಂದರೆ, ಬೇರೆಯವರಷ್ಟೇ ನಮ್ಮವ್ರನ್ನ ಏನಾದರೂ ಗುರುತಿಸಿ ಇದು ಕೊಟ್ಟರೆ ನಾವೆಲ್ಲನೂ ಏಕಾಏಕಿ ಹೀರೋ ಮಾಡ್ತೀವಿ. ಬೇರೆಯವರು ಅಂದರೆ ಪಾಶ್ಚಾತ್ಯ ದೇಶಗಳು ನಮ್ಮಲ್ಲಿರುವಂತಹ ಅವರ ಬ ಒಂದು ಏನು ಕತೆಗಳಿತ್ತು, ಆ ಕತೆಗಳಲ್ಲಿರುವಂತಹ ಹಂದರ ಹೇಗಿತ್ತು, ಅದರ ವಿಮರ್ಶೆ ಸರಿಯಾಗಿ ಬಹುಶಃ ಮಾಡಿಲ್ಲ ಅಂತಂದ್ಬಿಟ್ಟು ಸರ್ ಹೇಳಿದ್ದು ಖಂಡಿತ ಒಪ್ಕೋಬೇಕಾಗತ್ತೆ. ನಮ್ಮಲ್ಲಿರುವಂತಹ ಒಂದು ಮುತ್ತು ರತ್ನವನ್ನು ನಾವು ಹೊರಗಡೆ ಬಿಟ್ಟು ಹೋಗಿರ್ತೀವಿ. ಈಗ ಫಾರಿನ್ ಕಂಟ್ರೀಸ್ ಎಲ್ಲ ಇವಾಗ ಅವರು ಮುತ್ತು ರತ್ನ ಅಂದಾಗ ನಾವು ಒಳಗಿಟ್ಟು ಬೀಗ ಹಾಕ್ತೀವಿ. ಆ ಥರದ ಒಂದು ಬಹುಶಃ ಇದು ಅಂತಂದು ಅಂದ್ಕೊಂಡಿದ್ದೀನಿ. ನಮ್ಮ ಹಾಸನ ಜಿಲ್ಲೆಗೆ ಅವರು ಹೆಮ್ಮೆ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಂಡಾಯ ಸಾಹಿತ್ಯದ ಬಗ್ಗೆ ಭಾಳಷ್ಟು ಹೇಳಿದ್ರು ಸರ್. ಹೇಳಿದ್ದನ್ನು ಒಂದೊಂದು ಮಾತನ್ನು ನಾವೆಲ್ಲರೂ ಕೇಳ್ಕೊಂಡ್ವಿ. ಹೇಗೆ ನಮ್ಮ ಏನು ಕೆಲವು ಚಳುವಳಿಗಳು ಬಂದರು, ಚಳುವ ಚಳುವಳಿಯಿಂದ ಈಗೇನು ಬುಕ್ಕರ್ ಪ್ರಶಸ್ತಿ ಪಡಿ ಪಡೀತಿದ್ದಾರೆ, ನಮ್ಮ ಚಳುವಳಿಗೂ ಕೂಡ ಒಂದು ಮಹತ್ವ ಅಂತಂದ್ಬಿಟ್ಟು ಹೇಳಿದ್ರು. ಖಂಡಿತವಾಗೂ ನಾನು ಐದು ನಿಮಿಷದ ಮೇಲೆ ಜಾಸ್ತಿ ತಗೊಳ್ಳಲ್ಲ. ನಾವು ಸಾಹಿತ್ಯದ ವಿದ್ಯಾರ್ಥಿಯಾಗಿ ವಿಮರ್ಶೆಗಳನ್ನೆಲ್ಲ ಓದಿದ್ವಿ, ನಂದು ಕೂಡ ಕ್ರಿಟಿಸಿಸಮ್ ಇದೆಲ್ಲ ಇತ್ತು. ಸೊ ಆದರೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ನಮಗೆಲ್ಲರಿಗೂ ಕೂಡ ಪ್ರತಿಯೊಬ್ಬ ನಾಗರಿಕರಿಗೆ, ಹಾಸನ ಜಿಲ್ಲೆಯ ನಾಗರಿಕರಿಗೆ, ಆಮೇಲೆ ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ಮಟ್ಟಿಗೆ ಎಲ್ಲರಿಗೂ, ಹಾಗೆ ನಮ್ಮ ಭಾರತದ ಮಟ್ಟಿಗೆ ಎಲ್ಲರಿಗೂ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಒಂದು ಬರಗೂರು ರಾಮಚಂದ್ರಪ್ಪ ಆಗಲಿ, ನಮ್ಮ ರೂಪಾ ಹಾಸನ್ ಮೇಡಮ್ ಆಗಲಿ, ಅನುಪಮ ಮೇಡಮ್ ಆಗಲಿ, ಇವರು ಎಲ್ಲರೂ ಕೂಡ ಅವರ ಒಂದು ಟ್ರಾನ್ಸ್ಲೇಷನ್ಸು ಸರಿಯಾಗಿ ಆದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡ್ರೆ ಬಹುಶಃ ಯಾವ ಭಾಷೆಗೆ ನಮ್ಮ ಭಾಷೆ, ನಮ್ಮ ಭಾಷೆಯಲ್ಲಿ ದುಡಿತಾ ಇರ್ತಕ್ಕಂಥ ಎಲ್ಲ ಕವಿಗಳು, ನಮ್ಮ ಚಿಂತಕರು ಯಾರಿಗಿಂತ ಕಡಿಮೆ ಇಲ್ಲ ಅಂತಂದ್ಬಿಟ್ಟು ನನ್ನ ಅಭಿಮತ. ಸೊ ಎಲ್ಲರೂ ಕೂಡ ಅಷ್ಟೊಂದು ಒಂದು ಆ ಸ್ಟಫ್ ಅಂತಂದು ಹೇಳ್ತೀವಿ ಒಳಗೆ, ಆ ಸ್ಟಫ್ ಇರುವಂತಹ ಬರಗ ಬರಹಗಾರರು. ಆಮೇಲೆ ಆ ಮೇಡಮ್ ಅವರು, ನಾನು ಅದನ್ನು ಯೂಟ್ಯೂಬಲ್ಲಿ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೇನೆ, ತಿಳ್ಕೊಂಡ್ವಿ. ಹೆಣ್ಣು ಮಗಳ ವಿದ್ಯಾಭ್ಯಾಸ, ಹೆಣ್ಣು ಮಕ್ಕಳು ಅಂತಂದರೆ ಸರ್ ಹೇಳಿದ್ರು, ಇದು ಬರೀ ಮುಸ್ಲಿಂ ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ, ಎಲ್ಲ ಮಕ್ಕಳು. ಅದರಲ್ಲಿ ನಾವು ನೀವು ಎಲ್ಲ ಅನುಭವಿಸಿದ್ವಿ. ನಮ್ಮ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸಾಕು ಓದೋದು ಅಂತಂದ್ಬಿಟ್ಟು ಬಿಡಿಸಿದ್ದಿದೆ. ನಂದು ಉದಾಹರಣೆ ಕೊಟ್ಟಿದ್ದೆ, ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು. ಎಸ್ ಎಸ್ ಎಲ್ ಸಿ ಆದಮೇಲೆ ಎಜುಕೇಷನ್ ಬೇಡ ಸಾಕು, ಮಕ್ಕಳೆಲ್ಲ ಕೆಟ್ಟೋಗ್ತಾರೆ ಅಂತಂದ್ಬಿಟ್ಟು ನಿಲ್ಲಿಸಿದ್ರು. ಬಹುಶಃ ಅದು ನಾನು ದೈವದಲ್ಲಿ ಅಪಾರವಾದ ನಂಬಿಕೆ ಇಟ್ಟಿರ್ತೇನೆ, ದೇ ದೇವರು ಹಾಗೆ ಮೇಡಮ್ ಹೇಳಿದ್ದು ಅಲ್ಲಿ ನಿಲ್ಲಿಸ್ತಾರೆ, ಅವಳಿಗೆ ಮದುವೆ ಮಾಡ್ತಾರೆ, ಮದುವೆ ಆದಮೇಲೆ ಮಕ್ಕಳಾಗ್ತಾರೆ, ಮಕ್ಕಳಾದ್ರೂ ಅವಳ ಜೀವನ ಸಹಿಸ್ಕೊಂಡಿರ್ತಾಳೆ. ಅವಳಾಗಿದ್ರೆ ಒಂದು ಕಾಮನ್ ಇದಾಗಿರೋಳು, ಆದರೆ ಅವಳು ಏನು ಮಾಡ್ತಾಳೆ ಅಂತಂದರೆ ಇನ್ನೇನು ಸೀಮೆಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೋಬೇಕು ಅನ್ನುವಾಗ ಮಗು ಕರುಳು ಕರುಳು ಇರುತ್ತಲ್ಲ, ಕರುಳು ಸಂಬಂಧ, ಸೊ ಅದು ಇದಾಗಿದ್ರಿಂದ ಮಗು ತಾಯಿಯ ಒಂದು ಬಂಧ ಹೇಗೆ ಏನು ಎಲ್ಲಕ್ಕಿಂತ ಮಿಗಿಲು ಅಂತಂದ್ಬಿಟ್ಟು ಆ ಕಥೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಹುಶಃ ಆ ಪುಸ್ತಕವನ್ನು ಓದಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಜ್ಞಾನ, ಅದ್ರ ಬಗ್ಗೆ ತಿಳುವಳಿಕೆ ಸಿಗುತ್ತೆ ಅಂತಂದ್ಬಿಟ್ಟು ನಾನು ಭಾವಿಸ್ತೇನೆ. ಮೇಡಮ್ ಅವ್ರಿಗೆ ನಾನು ಕರೆ ಮಾಡಲಿಕ್ಕೆ ಬುಕರ್ ಪ್ರಶಸ್ತಿ ಬಂದಾಗಿನಿಂದ ಟ್ರೈ ಮಾಡಿದೆ, ಒಂದು ನಾಲ್ಕು ದಿನದಲ್ಲಿ ಟ್ರೈ ಮಾಡಿದೆ. ಅಂದರೆ ಸ್ಟಾರ್ ಆಗೋದು ನೋಡ್ರಿ ಮಕ್ಕಳೇ, ನೀವೆಲ್ಲ ಇದ್ದೀರಲ್ಲ, ಒಂದು ಸ್ಟಾರ್ ಆದರೆ ಒಬ್ಬರು ಅಂದರೆ ಏಕಾಏಕಿ ಏಕಾಏಕಿ ಏನಾಗಲಿಲ್ಲ ಅವರು, ಪಾಪ ಅವರು ಅವರ ಗೊತ್ತಿರುವಂತಹ ಎಲ್ಲ ಇದನ್ನು ಕಥೆಗಳ ಮೂಲಕ ಅದನ್ನು ಅಭಿವ್ಯಕ್ತಿ ಮಾಡಿ ಸೊ ಅವರು ಎಲ್ಲ ಕಥೆಗಳನ್ನ ಇದು ಮಾಡಿದ್ರು. ಅದಕ್ಕೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂತು. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅಂದರೆ ತಮಗೆ ಗೊತ್ತಿರ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ಇಂಡಿಯಾದ ಮಟ್ಟಿಗೆ, ನಮ್ಮ ಭಾರತದ ಮಟ್ಟಿಗೆ ಒಂದು ಮೇರು ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಅಂತೀವಲ್ಲ, ಅದಕ್ಕಿಂತ ಹೆಚ್ಚಿನದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಒಂದು ಒಂದು ಗುರುತಿಸ್ಕೊಂಡಿರುವಂಥ ಒಂದು ಪ್ರಶಸ್ತಿ. ಸೊ ಅದು ಬಂದಿರೋದು ನಮ್ಮೆಲ್ಲರಿಗೂ ಖುಷಿಯಾಗಿದೆ. ಮೇಡಮ್ ಅವ್ರಿಗೆ, ಮೇಡಮ್ ಅವರ ತಂದೆ ತಾಯಿಗಳಿಗೆ, ಅವರ ಕುಟುಂಬ ವರ್ಗಕ್ಕೆ, ಏಕೆಂದರೆ ಸಪೋರ್ಟ್ ಇರಬೇಕು ಹೆಣ್ಣು ಮಗುಗೆ ವಿಶೇ ವಿಶೇಷವಾಗಿ. ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂತಂದರೆ ನಮ್ಗೆ ಎಷ್ಟೊಂದು ಜನ ಸಪೋರ್ಟ್ ಇರ್ತಾರೆ, ಫ್ಯಾಮಿಲಿ ಎಲ್ಲ ಭಾಳ ಸಪೋರ್ಟ್ ಮಾಡಿರುತ್ತೆ ಆ ಎಲ್ಲ ಫ್ಯಾಮಿಲಿಗೆ. ಆಮೇಲೆ ನಿಮ್ಗೆ ಯಾರ್ಯಾರು ಸಹಕರಿಸಿದ್ರು ಆ ಸಂದರ್ಭದಲ್ಲಿ ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು. ತಾವು ಇದೇ ರೀತಿ ನಮ್ಮ ಹಾಸನದಿಂದ ಆಗಲಿ, ಆಮೇಲೆ ನಮ್ಮ ಕನ್ನಡ ಸಾಹಿತ್ಯದಿಂದ ಆಗಲಿ ಇನ್ನೂ ಹೆಚ್ಚು ಹೆಚ್ಚಿನ ಪ್ರಶಸ್ತಿಗಳನ್ನು ಎಲ್ಲರೂ ತಗೊಳ್ಳಿ, ನಮಗೆ ಇನ್ನೂ ಹೆಚ್ಚಿನ ಕೀರ್ತಿ ಬರಲಿ. ಕನ್ನಡಕ್ಕೆ ಈಗಾಗಲೇ ಸಾಕಷ್ಟು ಕಿರೀಟಗಳು ಬಂದಿದೆ, ಆ ಕಿರೀಟದಲ್ಲಿ ನೀವು ಒಂದು ಇನ್ನೊಂದು ಗರಿಯಾಗಿ ಅಂತಂದ್ಬಿಟ್ಟು ಎಲ್ಲರಿಗೂ ನಾನು ಬಯಸ್ತಾ ಎಲ್ಲರಿಗೂ ನಮಸ್ಕಾರ. ಭಾಳಷ್ಟು ಸಂಖ್ಯೆಯಲ್ಲಿ ಜನ ಜರ್ ತಾವೆಲ್ಲ ಸೇರಿದ್ದೀರಾ. ಮೇಡಮ್ ಮೇಲಿರುವಂಥ ಪ್ರೀತಿ ಮತ್ತು ಆ ಪ್ರಶಸ್ತಿಗಿರುವಂಥ ಗೌರವ ಬಹುಶಃ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ಹಾಂ, ಜಿಲ್ಲಾಡಳಿತದಿಂದ ನಾವು ಭಾಳ ಚೆನ್ನಾಗಿ ಆಯೋಜನೆ ಮಾಡ್ತೀವಿ ಅಂದ್ಕೊಂಡಿದ್ದೀವಿ. ಚೆನ್ನಾಗಿ ಅಂತಂದರೆ ಒಂದು ಎಕ್ಸಲೆಂಟಾಗಿ ಮಾಡ್ತೀವಿ ಅಂದ್ಕೊಂಡಿದ್ದೀವಿ. ಎಲ್ಲ ಇಲಾಖೆಯವರು ಒಳಗೊಂಡು ನಾವು ಜಿಲ್ಲಾಡಳಿತದ ವತಿಯಿಂದ ನಮ್ಮ ಡಿ ಸಿ, ಸಿ ಒ, ನಮ್ಮ ಎಸ್ ಪಿ ಎಲ್ಲ ಸೇರಿಕೊಂಡು ನಮ್ಮ ಎಂ ಪಿ, ಎಮ್ ಎಲ್ ಎಗಳು ಎಲ್ಲರಿಗೂ ನಾವು ಇನ್ವಿಟೇಷನ್ ಮಾಡಿ ಇನ್ವೈ ಇನ್ವೈಟ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಇಲಾಖೆಯವರು ಸೇರಿಕೊಂಡು ಚೆನ್ನಾಗಿ ಮಾಡ್ತೀವಿ. ನಮ್ಮ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬಹುಶಃ ಮಾಡ್ತೀವಿ ಅಂತಂದು ಅಂದ್ಕೊಂಡಿದ್ದೀವಿ. ಅವಾಗೆಲ್ಲರೂ ಕೂಡ ತಾವು ಯಾರ್ಯಾರಿಗೆ ಬಹುಶಃ ನಮ್ಮ ಕಡೆಯಿಂದ ಗೊತ್ತಲ್ಲ, ಸರ್ಕಾರಿ ಕರ ಕಾರ್ಯಕ್ರಮಗಳು ಅಂತಂದರೆ <laughs> ಕೆಲವು ವಿಷಯಗಳು ಹೋಗಿರಲ್ಲ, ತಮ್ಮ ತಾವೆಲ್ಲರೂ ಇದೇ ಇನ್ವಿಟೇಷನ್ ಅಂತಂದ್ಬಿಟ್ಟು ಇದು ಮಾಡಿಬಿಟ್ಟು ನಾವು ಪತ್ರಿಕೆಯಲ್ಲೂ ಕೂಡ ಒಂದು ಪ್ರಕಟಣೆ ಕೊಡ್ತೀವಿ. ಸೊ ಆ ಸಂದರ್ಭದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಅಭಿನಂದನೆಯನ್ನ ಮೇಡಮ್ಗೆ ಸಲ್ಲಿಸೋಣ ಅಂತಂದ್ಬಿಟ್ಟು ಹೇಳ್ತಾ, ಆ ಸಂದರ್ಭದಲ್ಲೂ ಕೂಡ ತಾವೆಲ್ಲರೂ ಹಾಜರಾಗಿ ಅಂತಂದ್ಬಿಟ್ಟು ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ನಮಸ್ಕಾರ.